ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ರೆ ನೋಡಿ, ಪುನೀತ್ ರಾಜ್ಕುಮಾರ್ ಇದ್ದಂಗೆ ನಾವು. ಅನ್ಸ್ಬಿಟ್ಟು ಇಂಟರ್ನೆಟ್ ಕನೆಕ್ಟ್ ಸಿಗ್ತಿಲ್ಲ. ಹೌದಾ? ಹೋಗಿ ಬನ್ನಿ, ನಾಳೆ ಬನ್ನಿ, ಮಾರ್ನಿಂಗ್ ಮಾಡ್ತೀನಿ ಹನ್ನೊಂದುವರೆಗೆ. ಅಶ್ವಿನ್ ತಂಗಿ ಬನ್ನಿ, ಓಕೆನಾ? ಇನ್ನೊಂದು ಫೈವ್ ಮಿನಿಟ್ ಇದೆ ಲೈವ್, ಬರ್ದಷ್ಟು ಸಪೋರ್ಟ್ ಮಾಡಿ. ಡಚ್ ಕವಿತೆಗೆ ನಲವತ್ನಾಲ್ಕು ಲೈಕ್, thank you. Dutch ಕವಿತೆಗೆ ನಲವತ್ನಾಲ್ಕು ಲೈಕ್ ಕೊಟ್ಟಿದ್ವಿ. ಡಚ್ ಕವಿತೆಗೆ ನಲವತ್ತೈದು, thank you. ಆಯ್ತು ಅಂತ ಡಚ್ ಕವಿತೆಗೆ ಸಿಕ್ಕೋದು ಸಪೋರ್ಟು ಅಂತಂದ್ರು. ಕನ್ನಡ ಊಟ ಆಗಿಲ್ಲ, ನಮ್ಮದು ಆಗಿಲ್ಲ, ಹತ್ತು ಹತ್ತುವರೆ ಆಗುತ್ತೆ. ಅಳ್ಳು ಕನ್ನಡ ಅಲ್ಲಿ ಬರ್ತಾರ, ಹತ್ತು ಹತ್ತುವರೆ ಆಗುತ್ತೆ. ಡಚ್ ಕವಿತೆಗೆ thank you. Ashwathi good night ಎಲ್ಲರಿಗೂ, ಬಾಯ್ ಬಾಯ್ ಅಂತ ಹೇಳ್ತಾರೆ. ನಿಮ್ಮ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸು. ಅಶ್ವಿನ್ ತಂಗಿ ಹೋಗಿ ಬನ್ನಿ. ಕನ್ನಡವರು ಅನಿಲ್ ಬಿಂದಾಸ್ ಹುಡುಗ. ಹೌದಾ? ನೀವು ಪುನೀತ್ ರಾಜ್ಕುಮಾರ್ ಜೊತೆ ಮೂವಿ ಮಾಡಿದ್ರೆ ಅಂದ್ರೆ ಬಿಂದಾಸ್ಗೆ ಇರ್ತೀರ ಬಿಡಿ ನೀವು. ಟೇಡಕ ಅನ್ಸಬಿಟ್ಟು ಯಾರು ಸಪೋರ್ಟ್, thank so much. ಹತ್ತು ಜನ ಇದ್ರೆ ಬ್ರದರ್ಸ್ ಸಪೋರ್ಟ್ ಮಾಡಿ. ಇನ್ನೊಂದು ಫೈವ್ ಮಿನಿಟ್ ಲೈವ್ ಅಷ್ಟೇ ನಂದು, ಸಪೋರ್ಟ್ ಮಾಡಿ ಸಾಕು, ಸಪೋರ್ಟ್ ಮಾಡಿ. ಟೇಡಕ ಅನ್ಸಪೋರ್ಟ್ thank. ಹತ್ತು ಜನ ಇದ್ರೆ ಐಡಿಯಲ್ಲಿ ಬ್ರದರ್ಸ್ ಯಾರಿದ್ರ ಪ್ಲೀಸ್ ಆನ್ಲೈನ್ ಬಿಡಿ, ಬಂದು ಸಪೋರ್ಟ್ ಮಾಡಿ. ಇನ್ನೊಂದು ಫೈವ್ ಮಿನಿಟ್ ಲೈವ್ ಎಂಡ್ ಮಾಡ್ತೀನಿ, ಆಮೇಲೆ ನೀವೇ ರಾಜರು, ಓಕೆನಾ? ಟೇಡಕ ಅನ್ಸಪೋರ್ಟು, ಟೇಡಕ ಅನ್ಸಪೋರ್ಟು. ಏಳು ಜನ ಇದ್ದೀರಾ. ಟೇಡಕ ಅನ್ಸಪೋರ್ಟು, thanks so much. ಟೇಡಕ ಅನ್ಸಪೋರ್ಟು. ಯಾರೆಲ್ಲ ಇದ್ದೀರಾ ಬರ್ತಾ ಇಷ್ಟ, ಇನ್ನು ಫೈವ್ ಮಿನಿಟ್ ಲೈವ್ ಇದೆ, ಬಂದು ಸಪೋರ್ಟ್ ಮಾಡಿ. ನಲ್ವತ್ತೈದು ಕೊಟ್ಟಿದ್ರೆ thank you. ಟೇಡಕ ಅನ್ಸಪೋರ್ಟು, thanks so much. Roopal Krishna on support, Roopal Krishna thank you. Roopal Krishna busy ಆಗಿದ್ರಾ? ಅನ್ನೇ ಬರ್ತಾರೋ? ಅಯ್ಯೋ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬಿಂದಾಸ್ ಅಂತ. ಹೌದು ಹೌದು, ನಾವು ಅಷ್ಟೇನು ದೊಡ್ಡವರಲ್ಲ ಪಾಪ ಅನ್ನೇ ಬರ್ತಾರೆ, ಆಶೀರ್ವಾದ ಮಾಡ್ತೀವಿ, ಒಳ್ಳೇದಾಗಲಿ ಅಂತ ಹೇಳ್ತೀವಿ. ರೂಪಲ್ thank you. ಟೇಡಕ ಅನ್ಸಪೋರ್ಟು. ನೋಡಿ ಇನ್ನೊಂದು ಫೋರ್ ಮಿನಿಟ್ ಲೈವು, ನಾಲ್ಕು ನಿಮಿಷ ಇದೆ ಲೈವು, ನಾಲ್ಕೇ ನಿಮಿಷ ಲೈವ್ ಇರೋದು. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ರೂಪಲ್ ಸ್ಟಾರ್ ಅನಿಲ್ ಬ್ರೋ ಆಯ್ ಅಂತ ಹೇಳ್ತಾರೆ ನೋಡಿ. ಟೇಡಕ ಅನ್ಸಪೋರ್ಟು, thank you ಟೇಡಕ. ಅನ್ನೇ ಬರ್ತಾರೆ ನೋಡಿ, ರೂಪಲ್ ಸಿಸ್ಟರ್ ಆನ್ ಆಯ್ ಅಂತ ಮಾಡ್ತಾರೆ. ಟೇಡಕ ಅನ್ಸಪೋರ್ಟ್ thank you. ಟೇಡಕ ಅನ್ಸಪೋರ್ಟ್ thank you. Roopakrishna on support, ಟೇಡಕ ಅನ್ಸಪೋರ್ಟ್ Roopa thank you. ಮೈನಾ ಮುದ್ದು ರಾಧಾ ರಾಧ ಸಪೋರ್ಟ್ thank you. ಮೈನಾ ಮುದ್ದು ಟೇಡಕ ಅನ್ಸಪೋರ್ಟು. ರೂಪಾ ಅವರೇ ಹೇಗಿದ್ದೀರಿ ಅಪರೂಪ ಅಂತ ಹೇಳ್ತಾರೆ. Thank you ಟೇಡಕ ಅನ್ಸಪೋರ್ಟು. ಮೈನಾ ಮುದ್ದು thank you. ಟೇಡಕ ಅನ್ಸಪೋರ್ಟು. ಮೈನಾ ಮುದ್ದು ಲೈಕ್ ಕೊಟ್ಟಿದ್ದೆ ಮೈನಾ ಮುದ್ದು. ಟೇಡಕ ಅನ್ಸಪೋರ್ಟು ಮೈನಾ thank you. ಟೇಡಕ ಅನ್ಸಪೋರ್ಟು. ಮೈನಾ ಮುದ್ದು ಊಟ ಮಾಡಿ ಬಂದ್ಯಾ ಹೇಗೆ ಮೈನಾ ಮುದ್ದು? ಇವಾಗ ತ್ರೀ ಮಿನಿಟ್ ಲೈವ್ ಇದೆ, ಬರ್ದಷ್ಟು ಮೂರೇ ಮೂರು ನಿಮಿಷ ಇರೋದು, ಪ್ಲೀಸ್ ಸಪೋರ್ಟ್ ಮಾಡಿ. ರೂಪಕ್ಕಿತ್ತು ಹ್ಞೂ ಅನಿಲ್ ಬ್ರದರ್ ಅಂತ ಹೇಳ್ತಾರೆ. ಟೇಡಕ ಅನ್ಸಪೋರ್ಟ್ thank you. ಟೇಡಕ ಅನ್ಸಪೋರ್ಟು ಟೇಡೆ ಅನ್ಸಪೋರ್ಟ್ thanks support ಟೇಡಕ thank you. ಯಾರ ಸಪೋರ್ಟ್ ಮಾಡ್ತಿದ್ದಾರೆ thanks ಅಂತ ಎಲ್ಲರಿಗೂ. ಇನ್ನೊಂದು ತ್ರೀ ಮಿನಿಟ್ ಲೈವ್ ಇದೆ ಬರೋದಷ್ಟು ಅಷ್ಟೇ. ತುಂಬ ಬಿಸಿ ಅನಿಸುತ್ತೆ ರೂಪಾ ಅವರು ಅಂತ ಹೇಳ್ತಾರೆ. ಹೌದು, ತುಂಬ ಬಿಸಿ ವರ್ಕು ಅಂದರೆ ಬರ್ತಾರೆ ರೂಪಲಿಖಿತ ಸಿಸ್ಟರು, ತುಂಬ ವರ್ಕ್ ಬಿಸಿ. ಟ್ರೇಡಕ್ಕ ಸ್ವಲ್ಪ thank you ಟ್ರೇಡಕ್ಕ, ಟ್ರೇಡಕ್ಕ thank you ಟ್ರೇಡಕ್ಕ.
ರೂಪಗಿತ್ತು ಆ ಅನಿಲ್ ಬ್ರೋ ಅಂತ ಹೇಳ್ತಾರೆ. ವರ್ಕ್ ಅನಿಲ್ ಬ್ರೋ ಅಂತ ಹೇಳ್ತಾರೆ ನಮ್ಮ ರೂಪ ಸಿಸ್ಟರ್. ಟ್ರೇಡಾಕ ಅನ್ಸಪ್ಪ thank you ಟ್ರೇಡಾಕ. ಹತ್ತು ಜನ ಇದ್ರೆ ಬರ್ದೆ ಸ್ಟಾರ್. ಇನ್ನೊಂದು ಟೂ ಮಿನಿಟ್ ಲೈವ್ ಇದೆ ಅಷ್ಟೇ, ಎರಡೇ ನಿಮಿಷ ಲೈವ್ ಎಂಡ್ ಮಾಡ್ತೀನಿ ಖಂಡಿತ. ವಿಲಾಸಿನಿ ಬಂದರು ಆಯ್ ಅಂತ. ವಿಲಾಸಿನಿ ಅಕ್ಕ welcome to ಶುಭ ಸಂಜೆ. ಸಪೋರ್ಟ್ ಅಡಿಯ ವಿಲಾಸಿನಕ್ಕ, welcome to ಶುಭ ಸಂಜೆ ವಿಲಾಸಿನಕ್ಕ. ಹೇಗಿದ್ರೆ ವಿಲಾಸಿನಕ್ಕ? ಟೀ ಆಯ್ತಾ, ಕಾಫಿ ಆಯ್ತಾ, ಊಟ ಆಯ್ತಾ? ಲೈಕ್ ಕೊಟ್ಟರೆ ಲೈಕ್ ಕೊಡಿ. ಕನ್ನಡ ಬಂದರೆ ಏನು ವರ್ಕು ರೂಪ ಅವರೇ ಅಂತ ಹೇಳ್ತಾರೆ. ಟ್ರೇಡಕ್ಕ ಅನ್ಸಪ್ಪ thank you trade ಅಕ್ಕ, thank you. ಇನ್ನೊಂದು ಟೂ ಮಿನಿಟ್ ಲೈವ್ ಇದೆ, ಬರ್ದೆ ಇಷ್ಟ ಸಪೋರ್ಟ್ ಮಾಡಿ ಸಾಕು. ಲೈವ್ ಎಂಡ್ ಮಾಡ್ತೀನಿ ಇನ್ನೊಂದು ಟೂ ಮಿನಿಟು. ರೂಪಕಲಿತು ಡಿ ಸಿ ಪಿ ಸಿ ಆಫೀಸ್ನಲ್ಲಿ ಕೌನ್ಸಿಲರ್ ಬ್ರೋ ಅಂತ ಹೇಳ್ತಾರೆ. ಡಿ ಸಿ ಪಿ ಒ ಆಫೀಸ್ನಲ್ಲಿ ಕೌಂಟರ್ ಬ್ರೋ ಅಂತ ಹೇಳ್ತಾರೆ. ಕಾಣಿಸ್ಬಿಟ್ಟು ವಿಲಾಸಿನಕ್ಕ ಹಾಯ್ ಕೃಷ್ಣ ಬ್ರೋ. ಊಟ ವಿಲಾಸಿನಕ್ಕ ಊಟ ಆಗಿಲ್ಲ ವಿಲಾಸಿನಕ್ಕ, ಲೈವ್ ಮುಗಿಸಿ ಮನೆಗೆ ಹೋಗ್ಬೇಕು. ವಿಲಾಸಿನಕ್ಕ ನಿಂದಾಯ್ತಾ ಊಟ? ಏನು ಊಟ ಮಾಡಿದ್ರು ವಿಲಾಸಿನಕ್ಕ? ಟ್ರೇಡಕ್ಕ ಅನ್ಸ್ಬಿಟ್ಟು ವಿಲಾಸಿನಕ್ಕ ಟ್ರೇಡೆ ಆಯ್ತು ಹೇಳ್ತಾರೆ. ಟ್ರೇಡಕ್ಕ ಅನ್ಸ್ಬಿಟ್ಟು ಸಿಕ್ಕಿಬಿಟ್ಟು ಸೂಪರ್ ಬಿಟ್ಟು. ಎಂಟು ಜನ ಇದ್ರ ಪ್ಲೀಸ್ ಇನ್ನೊಂದು ನಿಮಿಷ ಲೈವ್ ಇದೆ, ಬರೋದೇ ಇಷ್ಟ. ವಾವ್ ಕಂಗ್ರಾಚುಲೇಷನ್ಸ್ ರೂಪರ್ ಅವರೇ ಅಂತ ಹೇಳ್ತಾರೆ ನಮ್ಮ ಅನಿಲ್ ಬರ್ತಾರೆ ನೋಡಿ. ವಿಲಾಸಿನಕ್ಕ ಲೈಕ್ thanks so much ವಿಲಾಸಿನಕ್ಕ. ಸಿಕ್ಕಾಬಿಟ್ಟದ ಸೂಪರ್ ಬಿಟ್ಟು ಟ್ರೇಡಕ್ಕ ಅನ್ಸ್ಬಿಟ್ಟು ರೂಪಲಿಖಿತರು thank you bro ಅಂತ ಹೇಳ್ತಾರೆ. Thanks so much ರೂಪಲಿಖಿತು ತಂಗಿ. ಟ್ರೇಡಕ್ಕ ಅನ್ಸಬಿಟ್ಟು ವಿಲಾಸಿನಕ್ಕ ಊಟ ಆಯ್ತಾ ಬ್ರೋ ಅಂತ ಹೇಳ್ತಾರೆ. ವಿಲಾಸಿನಕ್ಕ ಊಟ ಆಗಿಲ್ಲ, ನಿಮ್ದಾಯ್ತಾ ಊಟ ವಿಲಾಸಿನಕ್ಕ? ಅನ್ಸ್ಬಿಟ್ಟು ಎಮ್ ಟಿ ಆರ್ ಐತೆ ಬಂದ್ರೆ ಆಯ್ ಆಯ್ತಾ ಎಮ್ ಟಿ ಆರ್ ಐತಂಗಿ welcome to ಶುಭ ಸಂಜೆ. ಊಟ ಆಯ್ತಾ ಎಮ್ ಟಿ ಆರ್ ತಂಗಿ? ಒಂದು ನಿಮಿಷ ಆಯ್ತಾ ಲೈವು, ಅದರ ಸಪೋರ್ಟ್ ಮಾಡಿ ಊಟ ಏನು ಮಾಡ್ಬೇಕು ನಾನು? ಸ್ಮಿತಾ ಅಂತ ಆಯ್ ಹಾಲ್ ಅಂತ ಹೇಳ್ತಾರೆ ನೋಡಿ. ಎಮ್ ಟಿ ಆರ್ ತಂಗಿ ಹಾಲ್ ಎಮ್ ಟಿ ಆರ್ ತಂಗಿ. D C P C which department Roopa ಅವರೇ ಅಂತ ಹೇಳ್ತಾರೆ ನೋಡಿ. ವಿಲಾಸಿನಕ್ಕ ಆಯ್ ನಿಯರ್ ಅಂತ ಹೇಳ್ತಾರೆ. ಸಿಕ್ಕಿಬಿಟ್ಟು ಬಂದ್ರೆ ಸೂಪರ್.